ಸಮರ್ಪಕವಾಗಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಕರ್ನಾಟಕ ರೈತ ಮಿತ್ರ ಸಂಘದ ಆಗ್ರಹ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿಯ ಕೆ ಕಲ್ಲಳ್ಳಿ ಗ್ರಾಮ ಸೇರಿದಂತೆ ಕಲ್ಲಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಸಮರ್ಪಕವಾಗಿ ಒದಗಿಸಬೇಕು ಅಂತ ಕರ್ನಾಟಕ ರೈತ ಮಿತ್ರ ಸಂಘ ಆಗ್ರಹಿಸಿದೆ. ಸಂಘದ ರಾಜ್ಯಾಧ್ಯಕ್ಷ ಎಚ್ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಸಂಘದ ಪದಾಧಿಕಾರಿಗಳು ಹಾಗೂ ಸಂಘದ ಸದಸ್ಯರು ಕೆ ಕಲ್ಲಳ್ಳಿ ಗ್ರಾಮ ಪಂಚಾಯತಿ ಮುಂದೆ ಪ್ರತಿಭಟನೆ ಮಾಡಿದರು. ಅಧ್ಯಕ್ಷ ಎಚ್ ವೆಂಕಟೇಶ್ ಸಂದರ್ಭದಲ್ಲಿ ಮಾತನಾಡಿದರು. ಗ್ರಾಮ ಪಂಚಾಯತ್ ಅಧಿಕಾರಿ ಗ್ರಾಮಸ್ಥರ ಒತ್ತಡಕ್ಕೆ ಸ್ಥಳಕ್ಕೆ ಧಾವಿಸಿ ದುಸ್ಥಿತಿ ಗಮನ ಹರಿಸ್ತಾರ, ಏನು ಪ್ರಯೋಜನವಾಗ್ತಾ ಇಲ್ಲ, ಕೇವಲ ನಾಮಕ ವ್ಯವಸ್ಥೆ ಭೇಟಿ ನೀಡ್ತಾರೆ, ಬಂದೇ ಪುಟ್ಟ ಹೋದೆ ಪುಟ್ಟ ಅಂತ ವರ್ತಿಸ್ತಾರೆ ಅಂತ ದೂರಿದ್ರು. ಕೆ ಕಲ್ಲಳ್ಳಿ ಸೇರಿದಂತೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗ್ರಾಮಗಳು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿವೆ. ಕುಡಿಯುವ ನೀರು, ಶೌಚಾಲಯ, ಸಿಸಿ ರಸ್ತೆ, ಸಾರಿಗೆ ವ್ಯವಸ್ಥೆ, ಆರೋಗ್ಯ, ಚರಂಡಿ ವ್ಯವಸ್ಥೆ ಸೇರಿದಂತೆ ಅನೇಕ ವ್ಯವಸ್ಥೆಗಳಿಂದ ವಂಚಿತವಾಗಿವೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಕೆ ಕಲ್ಲಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಂಪಾಪುರ, ಅರೆಮಜ್ಜಿಗೇರಿ, ಕಲ್ಲು ಮಜ್ಜಿಗೇರಿ ತಾಂಡ, ಇಟ್ಟಿಗುಡಿ, ಬೇವನಹಳ್ಳಿ, ವ್ಯಾಸನ ತಾಂಡ, ಕೆ ಕಲ್ಲಳ್ಳಿ ಗ್ರಾಮಗಳಲ್ಲಿ ನೈರ್ಮಲ್ಯತೆ ಕಾಣದಾಗಿದೆ. ಮೂಲಭೂತ ಸೌಕರ್ಯಗಳು ಗಗನ ಕುಸುಮವಾಗಿದೆ. ಸಂಬಂಧಪಟ್ಟಂತೆ ಸಾಕಷ್ಟು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಕಿಡಿಕಾರಿದ್ರು. ಹಂಪಾಪುರ ಗ್ರಾಮದಲ್ಲಿ ಕುಡಿಯುವ ನೀರು, ಬಸ್ ನಿಲ್ದಾಣ, ಶಾಲೆಗೆ ಕಾಂಪೌಂಡ್ ನಿರ್ಮಾಣ, ಅರೆಮಜ್ಜಿಗೆ ಬಸ್ ಸಂಪರ್ಕ ಸೌಕರ್ಯ ಇಲ್ಲದಿರುವುದು ಸೇರಿದಂತೆ ಕೆಲ ಗ್ರಾಮಗಳಲ್ಲಿ ಅನೇಕ ಜ್ವಲಂತ ಸಮಸ್ಯೆಗಳು ವರ್ಷಗಳಿಂದ ಇದ್ರೂ ಕೂಡ ಅವುಗಳನ್ನು ಬಗೆಹರಿಸುವಲ್ಲಿ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಇನ್ನು ಕಲ್ಲಳ್ಳಿ ಗ್ರಾಮ ಸೇರಿದಂತೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗ್ರಾಮಗಳ ಗ್ರಾಮಸ್ಥರ ಪರವಾಗಿ ತಾವು ಮಾಡುವ ಪ್ರಮುಖ ಹಕ್ಕೊತ್ತಾಯಗಳನ್ನು ಈ ಸಂದರ್ಭದಲ್ಲಿ ಮಂಡಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಹಾಗೂ ಪ್ರತಿಭಟನೆಯಲ್ಲಿ ಕರ್ನಾಟಕ ರೈತ ಮಿತ್ರ ಸಂಘದ ಪದಾಧಿಕಾರಿಗಳ ತಾಲೂಕು ಅಧ್ಯಕ್ಷ ಲಕ್ಷ್ಮಣ್, ಬಿಎಂ ನಾಗರಾಜ್, ರಮೇಶ್, ಮಂಜುನಾಥ್, ಗೌಟಿ ಪ್ರಕಾಶ್, ನಾಗಪ್ಪ ಬಣಕಾರ್, ಬೋವಿ ನಾಗರಾಜ್ ಬಣಕಾರ್, ಕಾಂತೇಶ್, ಬಿ ನಾಗಪ್ಪ ಹೊಲೇಕರ್, ಬಸವರಾಜ್, ಲಿಂಗಪ್ಪ ಸೇರಿದಂತೆ ಕೆಲ ಗ್ರಾಮಗಳ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ರೈತರ ಹೋರಾಟಕ್ಕೆ ಜಯವಾಗಲಿ.
ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ?
ನ್ಯಾಯ ಬೇಕು. ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ
ಜೈ. ಜೈ.
ಮಾನ್ಯ ಅಧ್ಯಕ್ಷರೇ ಮತ್ತು ನಮ್ಮ ರಾಜ್ಯಾಧ್ಯಕ್ಷರೇ ಹಾಗೂ ರೈತ ಮಿತ್ರ ಸಂಘದ ಎಲ್ಲ ಪದಾಧಿಕಾರಿಗಳೇ ಮತ್ತು ನಮ್ಮ ಅಲ್ವಲ್ ಠಾಣೆ ಎಲ್ಲ ವೀಕ್ಷಕರೇ ಮತ್ತು ಪತ್ರಿಕಾ ಮಾಧ್ಯಮದವರೇ, ನಾವು ಈ ಬೇಡಿಕೆ ಪತ್ರದಲ್ಲಿರ್ತಕ್ಕಂಥ ವಿಷಯಗಳನ್ನು ಏನು ಕೊಟ್ಟರೆ ಏನಂತ ಬಿಟ್ಟು ನಿಮ್ಮ ಮನಸ್ಸಿನಾಗ ಇರಬಾರ್ದು. ದಯವಿಟ್ಟು ಎಲ್ಲರ ಗಮನಕ್ಕೆ ಹೋಗ್ಬೇಕನ್ನೋದನ್ನ ಈ ಮನವಿ ಪತ್ರ ಏನಿದೆ ಅಂತ ಬಿಟ್ಟು ಹೇಳಿ ನಿಮಗೂ ಸತಿಗೇನು ನಿಮ್ಮ ಗಮನಕ್ಕೆ ಬರಲಿ ಅಂತ ಬಿಟ್ಟು ಹೇಳ್ತೇವೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕೇಕಲಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಳ್ಳಿಗಳ ನಾಗರಿಕರು ಹಾಗೂ ಕರ್ನಾಟಕ ರೈತ ಮಿತ್ರ ಸಂಘ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಉಗ್ರ ರೂಪದ ಬೃಹತ್ ಹೋರಾಟವನ್ನು ದಿನಾಂಕ 12/9/2024 ಬೆಳಗ್ಗೆ 10 ಗಂಟೆಗೆ ಕೇಕಲಹಳ್ಳಿ ಗ್ರಾಮದ ಪಂಚಾಯತಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಗ್ರಾಮ ಪಂಚಾಯತಿಯಲ್ಲಿ ಬರುವ ಹಳ್ಳಿಗಳಾದ ಹಂಪಾಂಪುರ, ಅರಮಜ್ಜಿಗೇರಿ, ಕಲ್ಮಜ್ಜಿಗೇರಿ, ಮಜ್ಜಿಗೇರಿ ತಾಂಡ, ಇಟ್ಟಿಗುಡಿ, ವ್ಯಾಸನ್ ತಾಂಡ, ಭೀಮ್ಲಾ ತಾಂಡ, ಈ ಎಲ್ಲ ಗ್ರಾಮಗಳಲ್ಲಿ ಸಾಕಷ್ಟು ಸಮಸ್ಯೆಗಳು ಬಗೆಹರಿಸಲು ಪ್ರಯತ್ನ ಮಾಡದೆ ನಿರ್ಲಕ್ಷ್ಯ ಮನೋಭಾವನೆ ಹೊಂದಿರುತ್ತಾರೆ. ಹಂಪಾಂಪುರ ಗ್ರಾಮದಲ್ಲಿ ಕುಡಿಯುವ ನೀರು, ಬಸ್ ನಿಲ್ದಾಣ, ಕಾಂಪೌಂಡ್ ನಿರ್ಮಾಣ ಸಮಸ್ಯೆ, ಅರಮಜ್ಜಿಗೇರಿ ಬಸ್ ಸೌಕರ್ಯ ಇಲ್ಲದೆ ಇರುವುದು, ಇನ್ನುಳಿದ ಗ್ರಾಮದಲ್ಲಿ ಅನೇಕ ಜ್ವಲಂತ ಸಮಸ್ಯೆಗಳು ಇರುತ್ತವೆ. ಕಾರಣ ಕರ್ನಾಟಕ ರೈತ ಮಿತ್ರ ಸಂಘ ಹೋರಾಟದ ಮೂಲಕ ಈ ಕೆಳಕಂಡ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸುತ್ತದೆ. ಒಂದನೇದು, ಕುಡಿಯುವ ನೀರಿನ ಸೌಲಭ್ಯವನ್ನು ಶೀಘ್ರವೇ ಈಡೇರಿಸಬೇಕು. ವಿದ್ಯುತ್ ದೀಪಗಳನ್ನು ಸುಸಜ್ಜಿತವಾಗಿ ಈ ಕೂಡಲೇ ಸರಿಪಡಿಸಬೇಕು. JJM ನಳಕ್ಕೆ ತುರ್ತಾಗಿ ಹೊಳೆ ನೀರು ಬಿಡಬೇಕು. ಸಾರ್ವಜನಿಕರು ರಸ್ತೆಗಳ ದುರಸ್ತಿ ಶೀಘ್ರವೇ ಆಗಬೇಕು. ಆಶ್ರಯ ಯೋಜನೆಯಡಿಯಲ್ಲಿ ಫಲಾನುಭವಿಗಳ ಆಯ್ಕೆ ನ್ಯಾಯಯುತವಾಗಿರಬೇಕು. ಹಂಪಾಂಪುರ ಗ್ರಾಮಕ್ಕೆ ಸಾರ್ವಜನಿಕ ಬಸ್ ನಿಲ್ದಾಣ ನಿರ್ಮಾಣ ಶೀಘ್ರವೇ ಆಗಬೇಕು.
ಕೊಡಬಿಟ್ಟು ಇವತ್ತು ಇಬ್ಬರು ಸೇರ್ಕೊಂಡು ಆರೋಗ್ಯ ಇಲಾಖೆ ಮತ್ತು ಗ್ರಾಮ ಪಂಚಾಯತಿ ಅವ್ರು ಜಂಟಿ ಸಭೆ ಮಾಡ್ಕೊಂಡು ಈ ಕೆಲಸ ಯಾಕೆ ಕೆಲಸ ಮಾಡಬಾರ್ದು, ಯಾಕೆ ಮಾಡ್ತಲ್ಲ ಇವರು? ಇವರು ತಿಂಗಳ ಸಂಬಳ ಕೊಡ್ತಾರೆ, ಎರಡು ಪಂಚಾಯತ್ ಇನ್ಚಾರ್ಜ್ ಅಂತ ಹೇಳ್ತಾರೆ. ಎರಡು ಪಂಚಾಯತ್ ಇನ್ಚಾರ್ಜ್ ಸ್ವಾಮಿ, ನೀವು ಜನಪರ ಎಲ್ಲಿ ಕೆಲಸ ಮಾಡ್ತಿಲ್ಲ, ಜನಪರ ಎಲ್ಲಿ ಕೆಲಸ ಮಾಡ್ತಿಲ್ಲ ನೀವು. ಯಾಕಪ್ಪ ಅಂದ್ರೆ ಎರಡು ಪಂಚಾಯತ್ ನಿಮ್ಮ ಲಾಭಕ್ಕೋಸ್ಕರ ಮಾಡ್ಕೊಂತೀರಿ ನೀವೆಲ್ಲ. ಆ ಜನಪರ ಯಾರು ಮಾಡ್ತಿಲ್ಲ. ಇವತ್ತು ರೈತ ಸಂಘ ಇವತ್ತು ಪಂಚಾಯತ್ ಬಂದ ಬಂದೆ, ಇವತ್ತು ಗ್ರಾಮ ಪಂಚಾಯತ್ ಬಗ್ಗೆ ನಾಚಿಕೆ ಆಗ್ಬೇಕು ಇವತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಸದಸ್ಯರಿಗೆ. ಈ ಊರಲ್ಲಿ ಸಮಸ್ಯೆ ಇದೆ, ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಯಾರು ಮುಂದೆ ಬಂದಿಲ್ಲ ಇವತ್ತು, ಯಾರು ಮುಂದೆ ಬಂದಿಲ್ಲ. ಆ ಕೆಲಸ ಮಾಡ್ಕೊಂಡು ಬಿಡ್ತಾರೆ. ಇವತ್ತು ನಮ್ಮ ಸ್ನೇಹಿತರು ಟ್ಯಾಕ್ಟ್ರಿ ಬಿಟ್ಕೊಂಡು ಉದ್ಯೋಗ ಅದರಲ್ಲಿ ಅವ್ರಿಗೆ ಪೇಮೆಂಟ್ ಆಗಿಲ್ಲ, ಇದು ಚರಂಡಿ ವ್ಯವಸ್ಥೆ ಆಗಿಲ್ಲ, ಮತ್ತೆ ಬಾತ್ರೂಮ್ ಅದು ಬಿಲ್ ಆಗಿಲ್ಲ. ಇವತ್ತು ಈ ಸಮಸ್ಯೆ ಇಟ್ಕೊಂಡು PDO ಅವರು ಈಗ ಆರು ಉತ್ತರ ಕೊಟ್ಕೊಂಡು ತೆಪ್ಸ್ಕೊಂಡು ಕೊಡೋದು ಸರಿಯಲ್ಲ. ನೀವು ಬರ್ರಿ ಯಾವಾಗ ಬರ್ತೀರಿ ಅಂತೇಳಿ ಬಂದ್ರೆ ನಮ್ಗೆ ಒಂದು ಡೇಟ್ ಕೊಡಬೇಕು. ನಮ್ಮ ಅಧ್ಯಕ್ಷರು ಇರ್ತಾರೆ ಇಲ್ಲಿ ಇದು ಊರವರು, ಡೇಟ್ ಕೊಟ್ಟು ಪಂಚಾಯತ್ ಒಂದು ಮೀಟಿಂಗ್ ಮಾಡಿ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಲೆಟರ್ ಪುಷ್ ಮಾಡಬೇಕು. ನಮ್ಮೂರ ಸಮಸ್ಯೆ ಹಿಂಗಿದೆ, ಈ ಸಮಸ್ಯೆಗೆ ಅನುದಾನ ಇಲ್ಲ, ಅನುದಾನ ಬೇಕು. ರೈತ ಸಂಘದ ಹೋರಾಟ ಮಾಡ್ತಾರೆ, ಈ ಹೋರಾಟ ನಮಗೆ ಮುಂದಕ್ಕೆ ಬಿಡ್ತಲ್ಲ ಕೊಳಪಡ್ಲಿಕ್ಕಂತಂದ್ರೆ ನೀವು ನಮ್ಮ ತೆರಿಗೆ ಹಣದಲ್ಲಿ ಸಂಭವ ತಗಂತಕ್ಕಂಥ PDO ಯಾಕೆ ಮಾಡ್ತಿಲ್ಲ ಅಂತೇಳಿ ನಮಗೆ ತೊಂದರೆ ಆಗ್ತದೆ ಅಂತೇಳಿ ಸಂಬಂಧಪಟ್ಟ ಇಲಾಖೆಗೆ ಲೆಟರ್ ಬರೆದು ಬೇಗನೆ ಕೂಡಲೇ ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ನಾವು ಇವತ್ತು ಅಲ್ಪಸಂಖ್ಯಾತರಿರ್ಬೋದು, ನಾವು ಎಡಪಂಚ ಚಳವಳಿಗಳು ಅಷ್ಟು ಜನ ಸ್ಟ್ರೈಕ್ ಮಾಡ್ತೇವೆ. ನಾನು ಒಬ್ಬರೇ ಬಂದು ಮನೆ ಪತ್ರ ಕೊಟ್ಟರು ಆ ಸಮಸ್ಯೆ ಬಗ್ಗೆ ಮನೆ ಪತ್ರ ಕೊಡ್ತೇವೆ. ನಮಗೆ ಸ್ವಾರ್ಥ ಇಲ್ಲ, ನಮಗೆ ಸ್ವಾರ್ಥ ಇಲ್ಲ, ನಮ್ಗೆ ಯಾವ ಸಂಬಳ ಬರ್ತಿಲ್ಲ, ನಾವು ಸ್ವಹಚ್ಚದ ಕೆಲಸ ಮಾಡ್ತೇವೆ. ಇಲ್ಲಿ ಎಲ್ಲಿ ಸಮಸ್ಯೆ ಇದೆ ಅದು ಅಂತೇಳಿ ಯಾರು ರೈತರು ಫೋನ್ ಮಾಡಿದ್ರೆ ಮನೆ ಬರ್ತಾ ಇರ್ತೇವೆ. ಯಾರಿಗೆ ಸಮಸ್ಯೆ ಆಗಬಾರ್ದು. ಇದು ಡೆಮೋಕ್ರಸಿ, ಎಲ್ಲರಿಗೂ ಬಳಕಕ್ಕೆ ಹೋಗುವ ಅವಕಾಶ ಇದೆ ಇಲ್ಲಿ. ಇವತ್ತು ನಂಬರ್ ಮಾತ್ರ ಅಲ್ಲ, ನೀವು ಏನು ಮಾಡ್ತೀವಿ ಮಾಡು. ನಮಗೆ ಹಳ್ಳಿಗಳನ್ನ ಸರಿಯಾದ ರೀತಿಯಲ್ಲಿ ಚೆನ್ನಾಗಿರ್ಬೇಕು, ಒಳ್ಳೆ ಕುಡಿ ನೀರು ಕೊಡಬೇಕು, ನಮಗೆ ಮನೆ ಕೊಡಬೇಕು, ಚರಂಡಿ ವ್ಯವಸ್ಥೆ ಮಾಡ್ಕೊಡ್ಬೇಕು, ಬೀದಿ ದೀಪವನ್ನ ಎಲ್ಲ ಎಲ್ಲ ಕಂಬಕ್ಕೆ ಬೀದಿ ಹಾಕೊಡ್ಬೇಕು ಅಂತೇಳಿ ನಾನು ಇಲ್ಲಿ ಕರೆಸಿ ಇಷ್ಟತನಕ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.